ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ನಾನಿವತ್ತು ನಮ್ಮ ಸಸ್ಯ ಸಂಜೀವಿನಿಯ ಹರ್ಬಲ್ ಗಾರ್ಡನಿಗೆ ಬಂದಿದ್ದೆ. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಿಯ ಗಿಡ ಬೆಳೆಸದಿರುವಂಥ ಬ್ರಾಹ್ಮಿಯ ತೋಟಕ್ಕೆ ಬಂದಿದ್ದೆ. ನಾವಿಲ್ಲಿ ಜಲಬ್ರಾಹ್ಮಿಯನ್ನು ಬೆಳೆಸ್ಕೊಂಡಿದ್ದೇವೆ. ನಮ್ಮ ಗಾರ್ಡನ್ನಲ್ಲಿ ನಾವಿಲ್ಲಿ ಜಲಬ್ರಾಹ್ಮಿಯನ್ನು ಬೆಳೆಸ್ಕೊಂಡಿರುವಂತಹದ್ದು. ಜಲಬ್ರಾಹ್ಮಿ ಆ ಒಂದು ಶಬ್ದವೇ ಹೇಳುವಂತೆ ನೀರಿನಲ್ಲಿ ಬೆಳೆಯುವಂಥ brahmi ಅಂತ ಅರ್ಥ. ನೀರಿನಲ್ಲಿ ಬೆಳೆಯುವಂತಹದ್ದು ಇದು. ಎಲ್ಲೋ ನೀರು ಹೆಚ್ಚಿಗೆ ಇರ್ತದೆಯೋ, ನೀರು ನಿಂತ್ಕೊಂಡಿರ್ತದೆಯೋ ಅಲ್ಲಿ ಸುಲಭವಾಗಿ ಬೆಳೆಯುವಂಥದ್ದು. ಅದಕ್ಕೆ ನಾವು ಜಲಬ್ರಾಹ್ಮಿ ಅಂತ ಹೇಳ್ತೇವೆ. ಇದರ ಸಸ್ಯಶಾಸ್ತ್ರೀಯ ಹೆಸರು bacopa monnieri ಅಂತ, bacopa monnieri ಅಂತ ಹೇಳ್ತೀವಿ, ಬೊಟಾನಿಕಲ್ ನೇಮು. ಇದನ್ನು ನಾವು ಮೇಧ್ಯವಾಗಿ, ಮೇಧ್ಯ ರಸಾಯನವಾಗಿ, brahmi ರಸಾಯನವಾಗಿ ಬುದ್ಧಿಶಕ್ತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ, ನರಗಳ ಸಮಸ್ಯೆಯನ್ನು ಕಡಿಮೆ ಮಾಡಲಿಕ್ಕೆ, ದೇಹಕ್ಕೆ ಶಕ್ತಿಯನ್ನು ಕೊಡಲಿಕ್ಕೆ ನಾವು brahmi ರಸಾಯನವನ್ನು ಉಪಯೋಗಿಸುವಂಥದ್ದು. ಯಾರು ಡಯಾಬಿಟಿಸಿಂದ ಬಳಲ್ತಾ ಇರ್ತಾರೋ ಅವರಿಗೆ brahmi ರಸಾಯನ ತಗೊಳ್ಳಿಕ್ಕೆ ಆಗೋದಿಲ್ಲ. ಅವರು brahmi ವಟಿಯನ್ನು ಅಥವಾ ಬ್ರಾಹ್ಮಿಯ ಪೌಡರನ್ನು, ಬ್ರಾಹ್ಮಿಯ ಘೃತವನ್ನು, ತುಪ್ಪವನ್ನು ಔಷಧಿಯ ರೂಪದಲ್ಲಿ ಸೇವಿಸ್ಬೋದು. ಆವಾಗ ನಿಮಗೆ ಇರುವಂಥ ನರಗಳ ಸಮಸ್ಯೆ ಇರ್ಬೋದು, ಮೆಮೊರಿಯ ಸಮಸ್ಯೆ ಇರ್ಬೋದು, ನರಗಳ ದೌರ್ಬಲ್ಯತೆ ಇರ್ಬೋದು, ಇವೆಲ್ಲದಕ್ಕೂ ಕೂಡ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಉಂಟು. ಇದನ್ನು ಗುರ್ತು ಮಾಡೋದು ಹೇಗೆ ಅಂತ, ಎಲೆಗಳು ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ, ದಪ್ಪ ಇರುತ್ತೆ ಎಲೆ, ಹಾಗೂ ನೀಲಿ ಮಿಶ್ರಿತ ಶ್ಯಾಮ ವರ್ಣದಲ್ಲಿ ಹೂಗಳ ರಚನೆ ಆಗಿರುತ್ತದೆ. ಇದೇ ಹೂವಿನಲ್ಲಿ 5 ಪೆಟಲ್ಸ್ಗಳಿರುತ್ತೆ. ಇದಕ್ಕೆ ಬೀಜ ಕೂಡ ಆಗುವಂಥದ್ದು. ಪ್ರೊಪಗೇಷನ್ ಹೇಗೆ ಅಂತಂದರೆ ನೀವು ನೋಡ್ಬೋದು, ಅದು ಮುಂದೆ ಬೆಳೀತಾ ಬೆಳೀತಾ ಹೋದಾಗೆ ಬೇರು ಕೊಡ್ತಾ ಹೋಗುತ್ತೆ. ಹೇಗೆ ಬೇರು ಬಂದಿದೆ ನೋಡಿ ಇದರಲ್ಲಿ, ಹೇಗೆ ಸ್ವತಂತ್ರವಾಗಿ ಅದು ಬೆಳೀತಾ ಹೋಗುವಂಥದ್ದು. ನೀವು ಇದನ್ನು ನೀರಲ್ಲಿ ಹಾಕಿಟ್ಟರೂ ಕೂಡ ಇದು ಸಾಯೋದಿಲ್ಲ, ಅಲ್ಲೇ ಬೇರು ಬಂದು ಗಿಡವಾಗಿ ಮುಂದೆ ಬೆಳೆಯುವಂಥದ್ದು. ಅದಕ್ಕೆ ಇದು ಜಲಬ್ರಾಹ್ಮಿ. ನೋಡಿ, ನಮ್ಮ ದೇಹದಲ್ಲಿ ಮೆದುಳಿನಲ್ಲಿ ನರಮಂಡಲ ಏನಿರುತ್ತೆ ಅದು ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ನಲ್ಲಿ ಫ್ಲೋಟ್ ಆಗ್ತಾ ಇರುವಂಥದ್ದು. ಹಾಗೆ ಇದು ಕೂಡ ನೀರಿನಲ್ಲಿ ತೇಲ್ತಾ ಇರುವಂಥದ್ದು. ಹೀಗೆ ಪ್ರಕೃತಿಯಲ್ಲಿ ಇರೋದಕ್ಕೂ ನಮ್ಮ ದೇಹದ ಒಳಗಡೆ ಇರೋದಕ್ಕೂ ಕೂಡ ಅನ್ಯೋನ್ಯವಾಗಿ ಸಂಬಂಧ ಇರ್ತದೆ. ಅದೇ ರೀತಿ ಕೂಡ ಅದು ಕೆಲಸ ಮಾಡುವಂಥದ್ದು. ಈಗ ಏನಾಗಿದೆ ಅಂತಂದರೆ, ಕೆಲವೊಬ್ರು ತುಂಬ ಕನ್ಫ್ಯೂಸ್ ಇರುತ್ತೆ, ಒಂದೆಲಗ ಯಾವುದು, ಜಲಬ್ರಾಹ್ಮಿ ಯಾವುದು, brahmi ಯಾವುದು ಅಂತ ತುಂಬ ಜನ ಕನ್ಫ್ಯೂಸ್ ಇರುತ್ತೆ. brahmi ಹೇಳುವಂತಹದ್ದು bacopa monnieri, ಒಂದೆಲಗ ಕೆಲವೊಬ್ರು ಏಕ್ ಪಾನ್ ಅಂತ ಹೇಳ್ತಾರೆ, ಅದಕ್ಕೆ ನಾವು ಸೆಂಟಲ್ ಏಸಿಯಾಟಿಕಾ ಅಂತ ಹೇಳ್ತೇವೆ, ಉರಿಗೆ ಎಲೆ ಅಂತ ಹೇಳ್ತೇವೆ. ಉರಿಗೆ ಎಲೆ ಹಾಗೂ ಜಲಬ್ರಾಹ್ಮಿ ಎರಡು ಬೇರೆ ಬೇರೆ ಗಿಡಗಳು. ಅದು ಕೂಡ ಹಿಂಗೆ ಕ್ರೀಪರೇ ರನ್ನರ್ ಆಗಿ ಬೆಳೀತಾ ಬೆಳೀತಾ ಹೋಗುವಂತಹದ್ದು. ಆದರೆ ಒಂದೆಲಗನೇ ಬೇರೆ, ಬ್ರಾಹ್ಮಿನೇ ಬೇರೆ. ಕೆಲವೊಬ್ರು ಕಾಮನ್ ಆಗಿ ಎರಡರದ್ದು ಉಪಯೋಗ ಸೇಮ್ ಇರೋದಕ್ಕೆ ಎರಡಕ್ಕೂ ಕೂಡ brahmi brahmi ಅಂತ ಹೇಳ್ತಾ ಇರುವಂತಹದ್ದು. ಆದರೆ ನಿಜವಾಗ್ಲೂ ಕೂಡ ಎರಡೂ ಸಸ್ಯಗಳು ಬೇರೆ ಬೇರೆ. ಮಂಡೂಕದ ಆಕಾರದಲ್ಲಿರೋದಕ್ಕೆ ಮಂಡೂಕ ಪರ್ಣಿ ಅಂತ ಹೇಳ್ತಾರೆ. ಇದು ಜಲಬ್ರಾಹ್ಮಿ, ನೀರಿನಲ್ಲಿ ವಾಸವಾಗಿಕೊಂಡಿರೋದಕ್ಕೆ ಅದಕ್ಕೆ ಜಲಬ್ರಾಹ್ಮಿ ಅಂತ ಹೇಳ್ತಾರೆ. ಎರಡನ್ನೂ ಕೂಡ ಮೇಧ್ಯ ರಸಾಯನವಾಗಿ ಉಪಯೋಗಿಸುವಂತಹದ್ದು. ನಾವು ನಮ್ಮ ಮೇಧ್ಯ ರಸಾಯನದಲ್ಲಿ ನಾವು ಜಲಬ್ರಾಹ್ಮಿಯನ್ನು ಕೂಡ ಉಪಯೋಗಿಸ್ತೇವೆ, ಒಂದೆಲಗವನ್ನು ಕೂಡ ಉಪಯೋಗಿಸ್ತೇವೆ, ಎರಡನ್ನೂ ಕೂಡ ಉಪಯೋಗಿಸ್ತೇವೆ.
ನಾವು ಈ brahmiಯಿಂದ brahmi vati, brahmi ಅವಲೇಹ, brahmi ಘೃತ, brahmi ಚೂರ್ಣ ಇದಿಷ್ಟೇ ಅಲ್ಲದೆ ನಾವು brahmiಯ ಕೇಶ ತೈಲವನ್ನು ಕೂಡ ಉಪಯೋಗಿಸ್ತೇವೆ. ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ, ಮೆದುಳಿಗೆ ತಂಪನ್ನು ಕೊಡುವಂತಹದ್ದು, ಕೂದಲು ಬೆಳೆಯಲಿಕ್ಕೆ ಹೆಲ್ಪ್ ಮಾಡುವಂತಹದ್ದು, ಪ್ರೀಮೆಚೂರ್ ಗ್ರೇಯಿಂಗ್ ಆಫ್ ಹೇರ್ಸಿಗೆ ಹೆಲ್ಪ್ ಆಗುವಂತಹದ್ದು. ಹಾಗೂ ಇತ್ತೀಚಿನ ಸಂಶೋಧನೆಯ ಪ್ರಕಾರ ತುಂಬ ಜನ ಹೇಳ್ತಾ ಇದ್ದಾರೆ, ಈ ಒಂದು brahmiಯನ್ನು ಕೀಮೋಥೆರಪಿ ಕೇಸಸ್ಸಲ್ಲಿ, ಕೀಮೋಥೆರಪಿ ಕೊಟ್ಟಾಗ ಏನು ಹೀಟ್ ಆಗ್ತಾ ಇರುತ್ತೆ ಅಂಥ ಕೇಸಸ್ಸಲ್ಲಿ ಕೂಡ ನಾವು brahmi ರಸಾಯನವನ್ನು ಉಪಯೋಗಿಸ್ಬೋದು, brahmiಯ ಸ್ವರಸವನ್ನು ಉಪಯೋಗಿಸ್ಬೋದು. ಹೀಗೆ ನಾವು ಕ್ಯಾನ್ಸರಸ್ ಕಂಡೀಷನಲ್ಲೂ ಕೂಡ ಈ brahmiಯನ್ನು ಉಪಯೋಗಿಸ್ಬೋದು. ನಮ್ಮ Sasya Sanjeeviniಯಲ್ಲಿ ಈ ಒಂದು brahmiಯ ಸ್ವರಸವನ್ನು ಫ್ರೆಶ್ ಆಗಿ ತೆಗೆದು ಪೇಷಂಟಿಗೆ ಕೊಡ್ತೇವೆ ನಾವು, ಇಲ್ಲಿ ಅಡ್ಮಿಟ್ ಆದ ಪೇಷಂಟ್ಸ್ಗೆ. ಈ ಒಂದು brahmiಯ ಉಪಯೋಗದಿಂದ ನಮಗೆ ಅದ್ಭುತವಾದಂಥ ಒಂದು ಪರಿಣಾಮಗಳು ಸಿಗ್ತಾ ಇದೆ. ಬುದ್ಧಿಶಕ್ತಿ ಹೆಚ್ಚಾಗೋದಿರ್ಬೋದು, ಪ್ಯಾರಾಲಿಸಿಸ್ ಕೇಸಸ್ಸಲ್ಲಿ ಇರ್ಬೋದು, ನರಗಳ ದೌರ್ಬಲ್ಯತೆ ಇರುವಂಥ ಕೇಸಸ್ಸಲ್ಲಿ ಇರ್ಬೋದು, ಎಸಿಡಿಟಿಯಲ್ಲಿ ಇರ್ಬೋದು, ಪಿತ್ತ ಸಂಬಂಧಿ ಸಮಸ್ಯೆಗಳಲ್ಲಿ ಇರ್ಬೋದು, ಕರುಳಿಗೆ ಸಂಬಂಧಪಟ್ಟ ಸಮಸ್ಯೆಯಲ್ಲಿ ಕೂಡ ಇರ್ಬೋದು. ಇವೆಲ್ಲದಕ್ಕೂ ಕೂಡ ನಮಗೆ ಅದ್ಭುತವಾದಂಥ ಒಂದು ಪರಿಣಾಮ ಸಿಗ್ತಾ ಇದೆ. ನಾವು brahmiಯ ಜೊತೆಗೆ ವಚ, ಬಜೆ ಅಂತ ಹೇಳ್ತೇವೆ, ಎಕೋರ್ಸ್ ಕ್ಯಾಲಮಸ್. ಸ್ಮೆಲ್ ನೋಡ್ರೆ ಗೊತ್ತಾಗತ್ತೆ ಇದು ಬಜೆ ಗಿಡ ಅಂತ. ಇದು ಕೂಡ ನೀರಲ್ಲೇ ಬೆಳೆಯುವಂತಹದ್ದು, ಈ ಬಜೆ ಕೂಡ ನೀರಲ್ಲೇ ಬೆಳೆಯುವಂತಹದ್ದು. ಇದನ್ನು ಕೂಡ ನಾವು ಔಷಧಿಯಲ್ಲಿ ಉಪಯೋಗಿಸ್ಬೋದು, ರಸಾಯನವಾಗಿ ಉಪಯೋಗಿಸ್ಬೋದು. ಇದನ್ನು ವಮನೋಪಕ ದ್ರವ್ಯದಲ್ಲಿ ಹೇಳಿರುವಂತಹದ್ದು ಬಜೆಯನ್ನು, ಅಂದರೆ ವಾಂತಿ ಮಾಡಿಸ್ಲಿಕ್ಕೆ ಹೆಲ್ಪ್ ಆಗುವಂಥದ್ರಲ್ಲಿ ವಚ ಕೂಡ ಒಂದು. ಅತ್ಯಂತ ಹೆಚ್ಚಿಗೆ ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ ಅದರಿಂದ ಈ ಒಂದು ವಮನ ಕರ್ಮಕ್ಕೆ ಹೆಲ್ಪ್ ಆಗೋದಕ್ಕೆ ನಾವು ಉಪಯೋಗಿಸ್ಬೋದು. ಆದರೆ ಅದನ್ನು ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಿದಾಗ ಅದು ಮೇಧ್ಯ ಆಗಿ, ಮೇಧ್ಯ ರಸಾಯನವಾಗಿ ಬುದ್ಧಿಶಕ್ತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ನಾವು ನಮ್ಮ Sasya Sanjeeviniಯಲ್ಲಿ ಈ ಒಂದು ಬಜೆ ಗಿಡದಿಂದ ಹಸಿ ಬಜೆಯನ್ನು ತೆಗೆದು ಒಳಗಡೆಗೆ ಚಿನ್ನದ ತಂತಿಯನ್ನು ಹಾಕಿ ಅದಕ್ಕೆ ಬೇರೆ ಬೇರೆ ಸಂಸ್ಕಾರಗಳನ್ನು ಕೊಟ್ಟು, ಭಾವನವನ್ನು ಕೊಟ್ಟು ಅದರಿಂದ ನಾವು ಸ್ವರ್ಣವಚವನ್ನು ತಯಾರು ಮಾಡ್ತೇವೆ. ಆಯಾ ಮಕ್ಕಳ ರಾಶಿ ನಕ್ಷತ್ರಗಳಿಗೆ ಅನುಸಾರವಾಗಿ ನಾವು ಜಾತಕದ ಪ್ರಕಾರ ನಾವು ಕಸ್ಟಮೈಸ್ಡ್ ಆಗಿ ಸ್ವರ್ಣವಚವನ್ನು ಕೂಡ ತಯಾರು ಮಾಡ್ತೇವೆ. ನೀವು ನಿಮ್ಮ ಹೆಸರು ನೋಂದಾಯಿಸ್ಕೊಂಡ್ರೆ ನಾವು ನಿಮಗೆ ಸ್ವರ್ಣವಚವನ್ನು ಕೂಡ ತಯಾರು ಮಾಡಿ ಕೊಡ್ತೇವೆ. ಹೀಗೆ ನಾವು ಫ್ರೆಶ್ ಆಗಿ ತಯಾರಿಸಿದ ಔಷಧಿಗಳನ್ನು ಉಪಯೋಗಿಸಿದರೆ ಅಷ್ಟೇ ನಮಗೆ ಅದ್ಭುತವಾದಂಥ ಒಂದು ಪರಿಣಾಮ ಸಿಗಲಿಕ್ಕೆ ಸಾಧ್ಯ ಉಂಟು. ಗಿಡಗಳು ಫ್ರೆಶ್ ಇಲ್ಲ ಅಂತ ಹೇಳಿದರೆ ನಾವು ಅಂದ್ಕೊಂಡಂಥ ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಎಷ್ಟಾಗುತ್ತೋ ಅಷ್ಟು ನೀವು ನಿಮ್ಮ ಮನೇಲಿ ಬೆಳೆಸ್ಕೊಳ್ಳಿ. ಇದನ್ನು ನೀವು ಪಾಟಲ್ಲಿ ಬೆಳೆಸ್ಕೋಬೋದು, ಮನೆ ಮುಂದೆ ಗಾರ್ಡನಲ್ಲಿ ಬೆಳೆಸ್ಕೋಬೋದು. ಅಂತ ಕಷ್ಟದ ಕೆಲಸ ಏನಲ್ಲ ಇದನ್ನು ಬೆಳೆಸುವಂಥದ್ದು. ಈಸಿಲಿ ಬೆಳೆಯುತ್ತೆ, ನ್ಯಾಚುರಲ್ಲಾಗಿ ಬೆಳೆಯುವಂಥದ್ದು. ನೀರು ಒಂದು ಇರಬೇಕು, ನೀವೊಂದು ಕೊಳ ಮಾಡಿ ಕೊಳದಲ್ಲಿ ಹಾಕಿಟ್ರು ಕೂಡ ಬೆಳೆಯುತ್ತೆ. ಬಜೆಯನ್ನು ಕೂಡ ಬೆಳೆಸ್ಕೋಬೋದು, brahmiಯನ್ನು ಕೂಡ ಬೆಳೆಸ್ಕೋಬೋದು. ಹೀಗೆ ನೀವು ನಿಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಇವುಗಳನ್ನು ಉಪಯೋಗಿಸ್ತಾ ಹೋದಂಗೆ ನಿಮ್ಗೆ ayurveda ಮಹತ್ವ ಏನು ಅಂತ ಗೊತ್ತಾಗತ್ತೆ, ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ರಿಸಲ್ಟ್ ಸಿಕ್ಕಿದಾಗ ನೀವು ಅದನ್ನು ಉಪಯೋಗಿಸೋದನ್ನ ಹೆಚ್ಚಿಗೆ ಮಾಡ್ತಾ ಹೋಗ್ತೀರಿ. ಹೀಗೆ ನೀವು ಇಂಥ ನಿಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸುಲಭವಾಗಿ ಇರುವಂಥದ್ದನ್ನಾದರೂ ಉಪಯೋಗಿಸ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಆವಾಗ ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿರ್ಬೋದು, ಸ್ವಸ್ಥ ಭಾರತ ನಿರ್ಮಾಣ ಆಗತ್ತೆ. ನೀವು ನಿಮ್ಮ ನೆರೆ ಹೊರೆಯವರಿಗೆಲ್ಲ ಇದನ್ನು ಸಜೆಸ್ಟ್ ಮಾಡ್ಬೋದು, ಇದನ್ನು ಹೇಗೆ ಉಪಯೋಗಿಸ್ಬೇಕು ಅಂತ. ಮಕ್ಕಳುಗಳು ಬುದ್ಧಿವಂತರಾಗ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ಮಾಹಿತಿಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾವು ಮುಂದೆ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರ್ತದೆ. ಈ brahmi ನಿಮಗೆ ಬೇಕಾಗಿದ್ದರೆ, brahmi ರಸಾಯನದ ಅವಶ್ಯಕತೆ ಇದ್ದರೆ ನೀವು ನಮ್ಮ ಆಫೀಸ್ ಸಂಖ್ಯೆ ಆದಂಥ 8762845044 ಈ ಸಂಖ್ಯೆಗೆ ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡ್ಬೋದು. ನಾವು ಅಂಚೆಯ ಮುಖಾಂತರ ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತೇವೆ. ನಾವು ಫ್ರೆಶ್ ಬ್ಯಾಚಲ್ಲಿ ಮಾಡ್ತಾ ಇರ್ತೇವೆ. ಸೊ ಮಾಡ್ತಾ ಮಾಡ್ತಾ ಇದ್ದಂಗೆ ನಿಮಗೆ ಕಳಿಸ್ಕೊಡ್ತಾ ಇರ್ತೇವೆ. ಸೊ ಪ್ರತಿ ಬ್ಯಾಚಲ್ಲಿ ನಾವು ಒಂದು 10ರಿಂದ 15 kg ಮಾಡ್ತಾ ಇರ್ತೇವೆ. ಅದು ಖಾಲಿ ಆದಂಗೆ ಮತ್ತೆ ಮಾಡ್ತೇವೆ. ಪ್ರತಿ ವಾರ ವಾರ ನಾವಿಲ್ಲಿ ತಯಾರು ಮಾಡುವಂಥದ್ದು brahmi ಘೃತ, brahmi ತೈಲ, brahmi ಚೂರ್ಣ, brahmi ರಸಾಯನ, brahmi ಅವಲೇಹ ಇವೆಲ್ಲದನ್ನು ಕೂಡ ನಾವಿಲ್ಲಿ ಮಾಡುವಂಥದ್ದು. ನಿಮಗೆ ಯಾವುದೇ ರಿಕ್ವೈರ್ಮೆಂಟ್ ಇದ್ದರೆ ಜಸ್ಟ್ ನೀವು ಒಂದು ವಾಟ್ಸಪ್ ಸಂದೇಶ ಕಳಿಸಿದ್ರೆ ಸಾಕು, ನಾವು ನಮ್ಮ ಆಫೀಸಿಂದ ಅದಕ್ಕೆ ರಿಪ್ಲೈ ಮಾಡಿ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ನಮಸ್ಕಾರ.